Super star Rajinikanth ಅವರು ತಮ್ಮ ನೆಕ್ಸ್ಟ್ ಸಿನಿಮಾ Vettain ಶೂಟಿಂಗ್ ಮುಗಿಸಿದ ಅವರು Himalaya ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸೂಪರ್ ಸ್ಟಾರ್ Rajinikanth ಅವರು ಪ್ರತಿ ಸಲ ಸಿನಿಮಾ ಶೂಟಿಂಗ್ ಮುಗಿದ ಮೇಲೆ ಪ್ರವಾಸಕ್ಕೆ ಹೋಗ್ತಾರೆ. Himalaya ಕ್ಕೆ ಹೋಗಿ ತೀರ್ಥಯಾತ್ರೆ ಮಾಡಿ ಬರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಲಾಯಿತು. ಇದಕ್ಕೆ ಉತ್ತರ ಕೊಟ್ಟ ಸೌತ್ ಸೂಪರ್ ಸ್ಟಾರ್, ನಾನು ಅಲ್ಲಿಗೆ ಪ್ರತಿ ವರ್ಷ ಹೋಗ್ತೀನಿ, ಕೇದಾರನಾಥ, ಬದ್ರಿನಾಥ, ಬಾಬಾ ಗುಹೆಗೆ ಹೋಗ್ತೀನಿ. ಅಲ್ಲಿಗೆ ಹೋದಾಗ ಪ್ರತಿ ಸಲ ನನಗೆ ಹೊಸ ಅನುಭವ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ Modi ಗೆಲ್ತಾರಾ ಅಂತ ಅವರಿಗೆ ಪ್ರಶ್ನೆ ಕೇಳಲಾಯಿತು. ಇದಕ್ಕೆ ಉತ್ತರ ಕೊಟ್ಟ ನಟ, ನೋ ಕಮೆಂಟ್ಸ್, ಯಾವುದೇ ರಾಜಕೀಯ ಪ್ರಶ್ನೆಗಳನ್ನ ಕೇಳಬೇಡಿ ಪ್ಲೀಸ್ ಅಂತ ಹೇಳಿದ್ದಾರೆ. ಕಾಲಿವುಡ್ನಲ್ಲಿ ಸದ್ಯ ಜೋರಾಗಿರೋ ಹಾಡಿಗೆ ಸಾಹಿತ್ಯವೋ ಸಂಗೀತ ಮುಖ್ಯಾನ ಅನ್ನೋ ಚರ್ಚೆ ಬಗ್ಗೆ ಕೂಡ ಪ್ರತಿಕ್ರಿಯೆ ಕೊಡೋದಕ್ಕೆ ರಿಜೆಕ್ಟ್ ಮಾಡಿದ್ರು. ಜಗತ್ತಿಗೆ ಆಧ್ಯಾತ್ಮಿಕತೆ ಬೇಕು, ಅದು ಪ್ರತಿ ಮನುಷ್ಯ ಜೀವಿಗೂ ಅಗತ್ಯವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಆಧ್ಯಾತ್ಮಿಕವಾಗಿರೋದು ಅಂದ್ರೆ ನೆಮ್ಮದಿಯನ್ನ, ಶಾಂತಿಯನ್ನ ಅನುಭವಿಸೋದು ಅನ್ನೋ ಅರ್ಥ. ಇದು ದೇವರನ್ನ ನಂಬೋದನ್ನು ಕೂಡ ಒಳಗೊಂಡಿದೆ ಅಂತ ಹೇಳಿದ್ದಾರೆ. Rajinikanth ಅವರಿಗೆ ಇತ್ತೀಚೆಗೆ ಯುಎಇ ಗೋಲ್ಡನ್ ವೀಸಾ ನೀಡಿ ಗೌರವಿಸಿತ್ತು. ಅವರು ದುಬೈ ಪ್ರವಾಸ ಮಾಡಿ ಕೂಡ ಬಂದಿದ್ರು. ಅಬುಧಾಬಿಯ ಹಿಂದೂ ಮಂದಿರಕ್ಕೂ ಹೋಗಿದ್ರು. Vettain ಚಿತ್ರದ ಶೂಟಿಂಗ್ ಮುಗಿಸಿದ Rajinikanth ಸದ್ಯಕ್ಕೆ ರೆಸ್ಟ್ ಮೂಡ್ನಲ್ಲಿದ್ದಾರೆ. ಹಾಗೇನೆ Himalaya ಪ್ರವಾಸವನ್ನ ಕೈಗೊಂಡು ವಾಪಸ್ ತನ್ನೂರಿಗೆ ಮರಳಲಿದ್ದಾರೆ. Jailer ಸಕ್ಸಸ್ ಖುಷಿಯಲ್ಲಿ Rajinikanth ಈಗ Vettain ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಕೂಡ ಮಾಡಿದ್ದಾರೆ. Vettain ಟೈಟಲ್ ಟೀಸರ್ ನೋಡಿ ಫ್ಯಾನ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಸದ್ಯ Jailer ಸಿನಿಮಾ ಸಕ್ಸಸ್ ಆಯ್ತು, ಈಗ Vettain ಕೂಡ ಸಕ್ಸಸ್ ಆಗುತ್ತೆ ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ದಾರೆ.